ಮಹಾಂದೊಡೆಯ ಸಮರ್ಥ ಸದ್ಗುರು Yallalingeshwara ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂದೆ ಭಾಗಿ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಏಕಾಂತದೊಳಗೆ ಜ್ಞಾನ ಪ್ರಾಪ್ತಿ ಅಂತ ವಿಷಯ. ಏಕಾಂತವೇ ಆನಂದ ಪ್ರಾಪ್ತಿ, ಏಕಾಂತವೇ ಆನಂದ ಪರಮಾನಂದ ಪ್ರಾಪ್ತಿ. ಅದ್ಭುತ ಜೀವನ, ಸುಗಂಧ ಸುಂದರ ವೈಭವ ಈ ಭವದೊಳಗಿದ್ದಂಥ ವಸ್ತು ಮಾನವ ಕುಲಕೋಟಿಗಾಗಿ ಈ ಭವದ ಭಾಗಿಯಾಗಿದ್ದೀವಿ. ಜೀವನ ಯಾವಾಗ ಈ ಭವದೊಳಗೆ ಭಾಗಿಯಾಗಿದೋ ನಮ್ಮ ಭಾಗ್ಯದ ಲಕ್ಷ ಚೌರಣ ಜನ್ಮದೊಳಗೆ ನಾವು ತಿರುಗಿ ತಿರುಗಿ ಬಂದೆವು. ಯಾವ ಜನ್ಮದವನು ಈ ವೈಭವ ಸಿಕ್ಕಿಲ್ಲ, ಈ ವಸ್ತು ಸಿಕ್ಕಿಲ್ಲ, ಈ ರಂಗ್ ಬಿರಂಗಿ ದುನಿಯಾ ಸಿಕ್ಕಿಲ್ಲ. ಬಳಿಕಂದ್ರೆ ಎಲ್ಲ ಜನ್ಮ ಆದ ಬಳಿಕ ಇದು ಮಾನವ ಜನ್ಮ ಒಂದು ಮುಕ್ತಿ ಕೇಂದ್ರ ಅದ. ಇದು ಮುಕ್ತಿ ಕೇಂದ್ರದೊಳಗೆ ಇಡೀ ಜಗತ್ತೇ ಮಾನವನ ಕುಲಕೋಟಿ ಗುಲಾಮದ. ಏನು ಮಾಡ್ತೀವಿ ಮಾಡಿ, ಏನು ಕೇಳ್ತಿ ಕೇಳು, ಏನು ಹೇಳ್ತಿ ಹೇಳು ಅಂಥ ಸುಗಂಧವಾದ ಜನ್ಮ ಇದು. ಈ ಜನ್ಮ ಸಿಕ್ಕ ಬಳಿಕ ನಾವು ಜೀವನದೊಳಗೆ ಮುಕ್ತಿ ಹೊಂದಿಲ್ಲ, ನಾವು ಜೀವನದೊಳಗೆ ನನಗೆ ನಾ ತಿಳ್ಕೊಂಡಿಲ್ಲ, ನಮ್ಮ ನಾವು ತಿಳ್ಕೊಂಡಂದ್ರೆ ಜನ್ಮನೇ ವ್ಯರ್ಥ. ಈ ಭೂಮಿಗೆ ಹುಟ್ಟಿ ಜನ್ಮ ವ್ಯರ್ಥ ಅಂತ ಭಾವ ಕೂಡ ಹೇಳ್ಬೋದು. ಯಾಕಂತ ಕೇಳಿದ್ರೆ ನಾವು ಏಟ್ ಭೀ ಕಲಾಬಾಜಿ ಮಾಡ್ತೇವೋ ಹೊಟ್ಟೆ ಸಲಕೆ ಮಾಡ್ತೇವೆ. ಮೈಕ್ ಹಿಡ್ದು ಹಾಳೋದಾಗಲಿ, ಬಣ್ಣ ಬಣ್ಣ ಮಾತು ಹೇಳೋದಾಗಲಿ, ಇವೆಲ್ಲ ಜೀವನ ಹೊಟ್ಟೆ ಸಲಕ್ಕೆ ಮಾಡೋವಿಲ್ಲ. ನಾ ಶಾಣೆ, ನೀ ಶಾಣೆ, ನಿಂಗೆ ನಾ ಎಲ್ಲ ಇವೆಲ್ಲ ಹೊಟ್ಟೆ ಸಲಕ್ಕೆ. ನಿಜವಾದ ಜೀವನದೊಳಗೆ ನಾವು ಯಾತಕ್ಕೆ ಬಂದೇವಿ, ಎದಕ್ಕೆ ಬಂದೇವಿ ಅದನ್ನು ತಿಳಿಬೇಕಾಗ್ಯದ. ಯಾವಾಗ ನಿಜವಾದ ಜೀವನ ತಿಳಿತೋ ನಮ್ಮ ಜೀವನದಾಗ ಭಾಳ ಭಾಳ ಉಳೀತು. ನಿಜವಾದ ಜೀವನ ನಮ್ಮ ಜೀವನ ತಿಳಿದಿಲ್ಲ ಅಂದ್ರೆ ನಮ್ಮ ಜೀವನದಾಗ ಎಲ್ಲ ಕಳ್ಕೊಂಡೀವಿ ಈ ಭೂಳಗಿದ್ದಂಥ ವಸ್ತು. ಹಾಂ, ನಮ್ಮಲ್ಲಿ ಒಂದು ಹೆಂಡತಿ, ಒಂದು ಎರಡು ಮಕ್ಕಳು, ಸಂಪತ್ತು, ಅಷ್ಟೈಶ್ವರ್ಯ ಇದ್ದಿರ್ಬೋದು. ಬಳಿಕ ಏನು ಮಹತ್ವ ಇಲ್ಲ, ನಾನು ತೃಪ್ತಿ ಇಲ್ಲ, ನಾನು ಶಾಂತಿ ಇಲ್ಲ, ನಾನು ಆನಂದಿಲ್ಲ. ಅದರಿಂದ ಮನಸ್ಸು ಗಹರಾದ ತಪ್ಲಿಕ ದುಃಖ ಅದ. ಇಲ್ಲಿ ಮಾತು ಇವತ್ತಿನ ವಿಷಯ ಏಕಾಂತವೇ ಪರಮಾನಂದ ಪ್ರಾಪ್ತಿ ಅಂತ ವಿಷಯ ಇತ್ತು. ಏಕಾಂತ ಜೀವನಕ್ಕೆ ಭಾಳ ಜರೂರಿ ಮಾತದ. ಏಕಾಂತ ಜೀವನ ಸಾಕ್ಷಿ, ಜೀವನ ಸಾಕ್ಷಿ ಆಗಲೂ ಸಾಧ್ಯ ಅದ. ಏಕಾಂತ ಜೀವನ ಮುಕ್ತಿ ಭಾವ ಆಗ್ಲೂ ಸಾಧ್ಯ ಅದ. ಏಕಾಂತ ಬ್ರಹ್ಮಜ್ಞಾನ ಪ್ರಾಪ್ತಿ ಮಾಡೋಕ್ಕೂ ಸಾಧ್ಯ ಅದ. ಏಕಾಂತ ಜೀವನದೊಳಗೆ ಈ ಲೋಕದಾಗ ಇದ್ದಂಥ ವಸ್ತು ಪ್ರಾಪ್ತಿ ಮಾಡೋಕೆ ಸಾಧ್ಯ ಅದ. ಏಕಾಂತ ಬೇಕು. ಏಕಾಂತವೇ ಮುಕ್ತಿ ಕೇಂದ್ರ. ಏಕಾಂತ ನಮ್ಮ ಜೀವನಕ್ಕೆ ಅದ್ಭುತ. ಏಕಾಂತ ನಮ್ಮ ಜೀವನಕ್ಕೆ ಸರ್ವಯಾಮಿ. ಏಕಾಂತ ಇಲ್ಲಂದ್ರೆ ಜೀವನ ನಾವು ಯಾತ್ರೆ ಭೀ ಇಲ್ಲ, ನಾವು ಯಾನ್ ಭೀ ಇಲ್ಲ. ಏಕಾಂತ ಜೀವನ ಯಾಕಂತ ಕೇಳಿದ್ರೆ, ತಾಯಿ ಹೊಟ್ಟೆಗಿದ್ದಾಗ 9 ತಿಂಗಳು 9 ದಿವಸ ಏಕಾಂತ ಕೂಸು ನೀರಾಗಿದ್ದಾಗ ಹ್ಯಾಂಗ ಆನಂದ ಇರ್ತಿತ್ತು, ಶಾಂತಿ ಇರ್ತಿತ್ತು. ಯಾವಾಗ ತಾಯಿ ಹೊಟ್ಟಿನ ಹೊರಗೆ ಜಗದಾಗ ಬಂದ ಬಳಿಕ ಬೇಸರ ಆಯ್ತದ. ಅದಕ್ಕೆ ಶಾಂತಿ ಇಲ್ಲ, ನಾ ಅದಕ್ಕೆ ತೃಪ್ತಿ ಇಲ್ಲ, ನಾ ಆನಂದ ಇಲ್ಲ, ಬಾರಾಮಸೆ ಅಳು, ನಾನಾ ಬಗೆದಾಗ ಇಚ್ಛಾ, ದುಃಖಗಳಿಂದ, ಅಜ್ಞಾನದಿಂದ ಜೀವನದೊಳಗೆ ಪರೆ ಆಯ್ತದ. ಪರಮಾನಂದದಿಂದ ಜೀವನದೊಳಗೆ ಭಾಳ ಕೆಳಗೆ ಹೋಯ್ತದ. ಯಾಕಂತ ಕೇಳಿದ್ರೆ ಏಕಾಂತ ಪರಮಾತ್ಮ ಅದಾನ, ಪರಮಾನಂದ ಪ್ರಾಪ್ತಿ ಅದ, ಏಕಾಂತ ಸರ್ವಶ್ರೇಷ್ಠ ಅದ. ಬಟ್ ನಾವು ಹ್ಯಾಂಗ ತಾಯಿ ಹೊಟ್ಟಿನ ನಾವು ಯಾವಾಗ ಹೊರಗೆ ಬರ್ತೇವೋ, ಹೊರಗೆ ಬಂದ ಬಳಿಕ ಜಗದಾಗ ನಾವು ಸೀಮಿತ ಐತೀವಿ. ನಮಗೆ ಅವು ಬೇಕು, ತಂದೆ ಬೇಕು, ಹೆಂಡತಿ ಬೇಕು, ಮಕ್ಕಳು ಬೇಕು. ಯಾಕೆ? ನಮ್ಮ ಸುಖದ ಸಲ್ಯಾಕ, ನಮ್ಮ ಸಲ್ಯಾಕ ನಾವು ಬಂಧನ ಆಗೋಗ್ತೇವೆ. ಆನಂದ ಪರೆ ಆಯ್ತೇವೆ, ಶಾಂತಿಯಿಂದ ಪರೆ ಆಯ್ತೇವೆ, ದುಃಖ ಭಾಳ ಅಂಟ್ಕೋತೇವೆ, ಮೋಹಕ್ಕೆ ನಾವು ಅಂಟ್ಕೋತೇವೆ, ಮನಸ್ಸಿನ ಗುಲಾಮ್ ಐತೇವೆ, ಮನಸ್ಸು ನಮ್ದು ರಾಜ ಐತದ, ಮನಸ್ಸು ಹೇಳಿದ ಮಾತು ಕೇಳ್ತೇವೆ. ಜೀವನ ಆನಂದ ಪ್ರಮಾಣ ಭಾಳ ದುಃಖ, ಭಾಳ ದೂರ ಬಿದ್ದೈತದ. ಬಾರ್ ಬಾರ್ ಕೋಶಿಶ್ ಮಾಡ್ತಾನೆ ಏಕಾಂತದಾಗ ಇರ್ಲಾಕ, ಬಾರ್ ಬಾರ್ ಕೋಶಿಶ್ ಮಾಡ್ತಾನೆ ಬಳಿಕಂದ್ರೆ ಮನುಷ್ಯನ ಸ್ವರೂಪ ಈ ಸಂಸಾರದಾಗ ಬಿದ್ದು ಜೀವನದೊಳಗೆ ಎಂದೂ ಆಯಸ್ಸು ಸಿಗಲ್ಲ, ಎಂದೂ ಏಕಾಂತ ಕುಡ್ಲಕ್ಕಾಗಲ್ಲ, ಏಕಾಂತ ಹೋಗೋದನ್ನೂ ಆಗಲ್ಲ. ಏಕಾಂತ ಜೀವನ ಈ ಲೋಕದ ಇದ್ದಂಥ ವಸ್ತು ಪ್ರಾಪ್ತಿ, ಲೋಕದ ಇದ್ದಂಥ ಆನಂದ ಪ್ರಾಪ್ತಿ, ಲೋಕದ ಇದ್ದಂಥ ಈ ಜೀವನ ತೃಪ್ತಿ, ಜೀವನ ಮಾರ್ಗದರ್ಶಕ ಇದು ಏಕಾಂತ ಸರ್ವಶ್ರೇಷ್ಠ. ಏಕಾಂತದೊಳಗೆ ಏಟಿರ್ತಾನೆ ಮನುಷ್ಯ. ಇವತ್ತಿನ ಹರಗುರು ಚರಮೂರ್ತಿ ಏಸ್ ಮಂದಿ ಆಗೋಗ್ಯಾರವೆಲ್ಲ ಏಕಾಂತಾಗಿದ್ದು. ಯಾರೂ ಲೀಲಾಗಿದ್ದಿಲ್ಲ, ಯಾರಿಗೇನು ಹತ್ತಿಲ್ಲ. ಬಂಗಾರ ಬೆಳ್ಳಿ ಮುತ್ತು ಹವಳ ಇವೆಲ್ಲ ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ, ಗೊತ್ತಿದ್ರೆ ಭೀ ಅವ್ರಿಗೆ ಬೇಕಾಗಿಲ್ಲ. ಏಕಾಂತದೊಳಗೆ ಪರಮಾನಂದ ಪ್ರಾಪ್ತಿ ಇತ್ತು. ಜಗದಾಗ ಇದ್ದಂಥ ಸಂಪತ್ತು ನಮ್ಮಲ್ಲಂತ ಇಚ್ಛೆ ಇರ್ತಿತ್ತು. ಅದ್ರ ಬಳಿಕ ಇವತ್ತು ನಾವು ಜೀವನದಾಗ ಭಾಗಿಯಾಗಿದ್ದ ಪುಣ್ಯಾತ್ಮಗಳೇ, ಏಕಾಂತದೊಳಗೆ ಒಂದು ಹೆಣ್ಮಗಳು ನೀರಿಗೆ ಹೋಗ್ಬೇಕಾದ್ರೆ ಸಣ್ಣ ಕೂಸಿಗೆ ಶಂಕೆ ಹೋಯ್ತಾಳೆ.
ಒಬ್ರಿಗೆ ಒಂದು ಪಾಸ್ ಮೆಟ್ಟು ಒಬ್ರಿಗೆ ಯಾಕೆ ಬಿಟ್ಟಿಲ್ಲ, ಬೀಳಕ್ಕಾಗಿಲ್ಲ. ಹೊರಗೆ ಬಂದು ನಾವು ಇಷ್ಟು ಫೇಲ್ ಆಗಿದ್ದೇವೆ, ಇಷ್ಟು ಪರಮಾತ್ಮ ಪರೆ ಹೋಗಿದ್ದೇವೆ, ಇಷ್ಟು ದೂರ ಹೋಗಿದ್ದೇವೆ ಅಂತ ಕೇಳಿದ್ರೆ ಪರಮಾತ್ಮ ನಮಗೆ ಜಮೀನು ಆಸ್ಪತ್ರೆ. ಎಷ್ಟು ನಾವು ಪರಮಾತ್ಮ ನಾವು ಎಷ್ಟು ಖಾಲಿ ಐತೇವೋ ಪರಮಾತ್ಮ ಅಷ್ಟು ಬಲಿಗೆ ಬರ್ತಾನೆ. ನಾವು ಪರಮಾತ್ಮ ಸಲ್ಯಾಕ, ನಾವು ಶಾಂತಿ ಸಲ್ಯಾಕ ನಾವು ಎಷ್ಟು ಮಂದಿ ವಿಚಾರದಾಗ ನಾವು ಹೋಗಲೇವು, ಅಷ್ಟು ನಾವು ಶಾಂತಿ ಇರ್ತೇವೆ. ನಾವು ಎಷ್ಟು ಗೋಚರ ಎಲ್ಲ ಇವು ಈ ಕಣ್ಣಿಗೆ ಕಾಣಿಸಿದ ಗೋಚರಗಳು ನಮ್ಮ ಕಣ್ ತಲೆ ಹಾಕೋತೇವೋ, ಪರಮಾತ್ಮ ಬಿಟ್ಟು ನಾವು ಆಟ್ ದೂರ ಹೋಯ್ತೇವೆ. ಹರಗುರು ಚರಮೂರ್ತಿ ಇವತ್ತಿನ ಭವದೊಳಗೆ ಎಷ್ಟು ಮಂದಿ ಆ ಹೋಗ್ಯಾರಲ್ಲ, ಅವರಲ್ಲಿ ಏಕಾಂತದೊಳಗಿತ್ತು. ಏಕಾಂತದೊಳಗೆ ಸರ್ವಜ್ಞಾಮಿ, ಸರ್ವ ಅಮೃತಮಯ ಇತ್ತು. ಈಗ ನಾವೆಲ್ಲ ಭಾಳ ಶಾಣೆ ಆಗಿದ್ದೇವೆ. ಹರ್ ವ್ಯಕ್ತಿ ಒಂದು ಹೆಣ್ಣು ಅಂತಾನ, ಊರು ಬಿಟ್ಟು ಮನೆ ಬಿಟ್ಟು ಅಡ್ಯಾಗ ಯಾಕೆ ಹೋಗ್ಬೇಕು, ಅಡ್ಯಾಗ ಏನದ, ಪರಮಾತ್ಮ ಎಲ್ಲಿ ಭೀ ಸಿಗ್ತಾನ. ಭಾಳ ಶಾಣೆತನ ಮಾತು ಹೇಳ್ತೇವೆ. ಹರ್ ವ್ಯಕ್ತಿ ಶಾಣೆತನ ಮಾತು ಹೇಳ್ತೇವೆ. ಒಬ್ರಿಗಿನ್ನ ಒಬ್ರು ಶಾಣೆ. ನಿಮ್ಮ ಅಪ್ಪನ ಜಾಗದಾಗ ಮನ್ಯಾಗೆಲ್ಲ ಸಿಗ್ಲ. ಪ್ರಕೃತಿ ಮನ್ಯಾಗ ಅಡ್ಯಾಗಿದ್ದಿನ ಪ್ರಕೃತಿ ಮತ್ತು ಮನ್ಯಾಗ ಸಿಗಲ್ಲ, ಆ ವಾತಾವರಣ ಸಿಗಲ್ಲ. ಮನ್ಯಾಗ ಸಿಗ್ಬೇಕಲ್ಲ. ಶಾಣೆತನ ಇಂಥ ಮಾತು ಹೇಳ್ತೇವೆ, ಇವತ್ತು ಲೆಕ್ಕ ಇಲ್ಲ. ಎಲ್ಲ ಶೆಳವನು. ಯಾಕೆ ಹಿಂದಿನ ಪ್ರಾಚೀನ ಕಾಲದಾಗ ಹರಗುರು ಚರಮೂರ್ತಿ ಹುಚ್ಚಿದ್ದು ಇಲ್ಲ? ಋಷಿ ಎಲ್ಲ ತಪಸ್ಸು ಮಾಡಿ ಎಲ್ಲ ಹುಚ್ಚಿದ್ದು ನೀವು, ನಾವು ಭಾಳ ಶಾಣೆ ಆಗಿದ್ದೇವೆ. ಒಂದು ಬೆಡ್ರೂಮ್ದಾಗ ಪೈಖಾನೆಯಲ್ಲಿ, ಒಂದು ಬಾತ್ರೂಮಲ್ಲಿ ಪೂಜೆ ಮಾಡೋದಲ್ಲಿ. ನೀವು ಗಂಡಸ, ನಾವು ಹೆಣಸ, ಏನೋ ನಪುಂಸಕ, ನಾವು ಜೀವನದಾಗ ಏನು ಇರ್ಬೇಕು? ನಾವು ಗಂಡಸಿನ ಮಾತಾಡ್ತೇವೆ, ನಾವು ಹೆಂಗಸಿನ ಮಾತಾಡ್ತೇವೆ, ನಾವು ನಪುಂಸಕ ಮಾತಾಡ್ತೇವೆ, ಸಮಜ ಬರಲ್ಲ. ಪ್ರಾಚೀನ ಕಾಲದಾಗ ಅವ್ರಕ್ಕಿಂತ ಹುಷಾರಿರ್ತೀವಿ. ಏಕಾಂತದೊಳಗೆ ಯಾಕೆ ಹೋದು? ಗುಹೆ ಗೋಪುರದಾಗ ಯಾಕೆ ಹೋದು? ಏಕಾಂತದೊಳಗೆ ಯಾಕೆ ಕುಂತು? ಜೀವನ ತಪ ಯಾಕೆ ಮಾಡೋದು? ಜಪ ಯಾಕೆ ಮಾಡೋದು? ಖಾಲಿ ಮನೆ ಕುಂತು ಶಿವನ ಕೈ ಜೋಡಿಸಿ ಫೋಟೋ ಮುಂದೆ ನಮಸ್ಕಾರ ಮಾಡೋದು ಸಾಕು, ನಮ್ಮ ಜೀವನದಾಗ ಎಲ್ಲ ಶಾಂತಿ ಬಂತು. ಇದು ಎಂಥ ತಾಜುಕ್ ಮಾತದ, ನಗು ಬರೋ ಮಾತದ. ಮನಸ್ಸು ಬಂದಾಗೆ ನಾವೆಲ್ಲ ವಿಚಿತ್ರ. ಅಷ್ಟು ಕಂಟ್ರೋಲ್ ನಮ್ಮಲ್ಲಿ, ಆಟ್ ವಿಚಾರಗಳು, ಆಟ್ ಸೋಚ್, ಅಷ್ಟು ನಮ್ಮ ಕರ್ತ್ಯಾಗ, ಅಷ್ಟು ನಮ್ಮಲ್ಲಿ ಅದು ವಿಚಾರಗಳು, ಆಟ್ ಬುದ್ಧಿ ಸುಗಂಧ. ಹುಚ್ಚುಗಳೇ, ನಮ್ಮ ಅನ್ನ ಸುದ್ದಿಲ್ಲ, ನಮ್ಮ ಸಂಘ ಸುದ್ದಿಲ್ಲ, ನಮ್ಮ ವಿಚಾರ ಸುದ್ದಿಲ್ಲ, ನಮ್ಮ ಸ್ವಭಾವ ಸುದ್ದಿಲ್ಲ, ನಮ್ಮ ಸಂಘ ಸುದ್ದಿಲ್ಲ, ನಮ್ಮ ಜೀವನ, ನಮ್ಮ ಅಂತರಂಗ ಹೆಂಗೆ ಸುದ್ದಿ ಇರ್ತದೆ? जैसा अन्न वैसा मन, जैसा संग वैसा रंग. ಜೀವನದ ಅನ್ನ ಇಟ್ಟಿಕ್ಕಿಲ್ಲ, ನಾ ಸಂಘ ಇಟ್ಟಿಕ್ಕಿಲ್ಲ, ಜೀವನದ ನಮ್ಗೆ ಯಾವ ಬುದ್ಧಿ ಬರ್ತದೆ? ನಮ್ಮ ಬುದ್ಧಿ ಬರ್ಲಿಕ್ಕೆ ಹೆಂಗೆ ಸಾಧ್ಯ ಅದ? ಸಾಧ್ಯ ಇಲ್ಲ. ವಿಭೂತಿ ಹಚ್ಕೊಂಡ್ರ, ಗಂಧ ಹಚ್ಕೊಂಡ್ರ, ಪುರಾಣ ಕೇಳ್ರ, ಪುಸ್ತಕ ಕೇಳ್ರ, ರಾಮಾಯಣ ಮಹಾಭಾರತ ನೋಡ್ರ, ಇವೆಲ್ಲ ಆಗಲ್ಲ. ಇವೆಲ್ಲ ರಾಮಾಯಣ ಮಹಾಭಾರತ ಒಳಗವ. ಖುದ್ ಮೇ ಯಾಕೆ? ಒಳಗೆ ಪರಮಾತ್ಮನ, ಒಳಗೆ ಪರಮಾತ್ಮ ಪರೆಯಲ್ಲಿ ಇಲ್ಲ, ಪರಮಾತ್ಮ ಒಳಗನ, ಒಳಗೆ ನೋಡು. ತನ್ನ ಕರ್ಮ ಶುದ್ಧ ಮಾಡು, ತನ್ನ ಗುಣ ಶುದ್ಧ ಮಾಡು, ತನ್ನ ಭಾವ ಶುದ್ಧ ಮಾಡು, ತನ್ನ ಒಳ್ಳೆಯ ಸೋಚಿಗೆ, ಒಳ್ಳೆಯ ಸಮಾಜಿಗೆ, ಒಳ್ಳೆಯ ಸಂಗಿಗೆ, ಒಳ್ಳೆಯ ಅನ್ನಕ್ಕೆ, ಒಳ್ಳೆಯ ನೀತಿಗೆ, ಒಳ್ಳೆಯ ಮಾರ್ಗಿಗೆ, ಒಳಗೆ ಮಾರ್ಗದರ್ಶಿಗೆ, ಒಳ್ಳೇದು ಒಂದು ಸ್ವಭಾವ ಇಟ್ಟು, ಇವೆಲ್ಲ ಇದ್ರೆ ಮಾತ್ರ ಅದು ಒಂದು ಸ್ಥಾನಕ್ಕೆ ಹೋಗ್ಲಕ್ಕ ಬುದ್ಧಿ ಬರ್ಲಕ್ಕ ಸಾಧ್ಯದ, ಪರಮಾತ್ಮ ತೃಪ್ತಿ ಬರ್ಲಕ್ಕ ಸಾಧ್ಯದ. ಇವೆಲ್ಲ ನಮ್ಮಲ್ಲಿ ಎಲ್ಲ ಇಟ್ಕೊಂಡು ನಾವು ಜೀವನ ಎಲ್ಲ ಮಾಡ್ತೇವೆ ಅಂದ್ರೆ ಆಗ್ಲಕ್ಕ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ಏಕಾಂತ ಯಾವಾಗ ಯಾವ ಮನುಷ್ಯ ಇರ್ತಾನೆ ಏಕಾಂತ ಕೇಳಿದ್ರೆ, ಜೀವನ ಈ ಜಗದಾಗಿದ್ದಂಥ ಕ್ರಿಯೆಗಳಿಂದ ಪರೆ ಯಾವ ಇರ್ತಾನೋ ಅವ ಏಕಾಂತ ಇರ್ಲಾಕ ಸಾಧ್ಯ ಅದ. ಮಂದಿನಿಗೆ ಹುಚ್ಚ ಅನ್ಬೇಕು, ಇದು ಹುಚ್ಚದ ಹುಚ್ಚದ ಅನ್ಬೇಕವ. ಮಂದಿನದ್ರ ಹುಚ್ಚಿರ್ಬೇಕವ, ಅವ ಏಕಾಂತ. ಅವ ಮಂದಿರದ ಹುಚ್ಚಿದ ಜೀವನ ಭಗವಂತ ಪ್ರಾಪ್ತಿ ಮಾಡಕ್ಕೆ ಸಾಧ್ಯ ಅದ. ಮಂದಿನದ ಶಾಣೆ ಅನ್ಸ್ಕೊಂಡ ಜೀವನದಾಗ ಪರಮಾತ್ಮ ಅವನಿಗೆ ಜಮೀನು ಆಸು ಫರ್ಕದ. ಪರಮಾತ್ಮ ಪ್ರಾಪ್ತಿ ಮಾಡಕ್ಕೆ ಏನು ಬೇಕಾಗಿಲ್ಲ, ನಮ್ಮ ಮಂತ್ರ ಬೇಕಿಲ್ಲ, ತಂತ್ರ ಬೇಕಿಲ್ಲ, ಶಾಸ್ತ್ರ ಬೇಕಿಲ್ಲ, ವೇದ ಬೇಕಿಲ್ಲ, ಪುರಾಣ ಬೇಕಿಲ್ಲ, ಪುಸ್ತಕ ಬೇಕಿಲ್ಲ, ಏನು ಬೇಕಾಗಿಲ್ಲ. ಇವೆಲ್ಲ ಸಂಸಾರದವನಿಗೆ ಸುಳ್ಳು ಮಾತು ಹೇಳಿ ಮಂದಿ ಮುಟ್ಲಕ್ಕೆ ಇವೆಲ್ಲ ಬೇಕು. ಸಾರ್ ಹೇಳಕ್ಕೆ ಶಾಸ್ತ್ರ ಮುಕ್ತಿ ಸಲ್ಯಾಕ, ಜ್ಞಾನ ಸಲ್ಯಾಕ ಶಾಸ್ತ್ರ ದೂರ ಇರು, ಪುರಾಣ ಪುಸ್ತಕ ದೂರ ಇರು, ಇರ್ಲಿ ಭಾಳ ದೂರ, ನೀ ಭಾಳ ದೂರ ಇರು. ಆದ್ರೆ ಆಗ ನಿನಗೆ ಬ್ರಹ್ಮಜ್ಞಾನ ಪ್ರಾಪ್ತಿ ಮಾಡಕ್ಕೆ ಸಾಧ್ಯ ಅದ, ಆನಂದ ಪ್ರಾಪ್ತಿ ಮಾಡಕ್ಕೆ ಸಾಧ್ಯ ಅದ. ಇವೆಲ್ಲ ಜಗದಾಗ ನಾವು ಎಲ್ಲಿ ಕಾಣ್ತೇವೆ ನಾವೆಲ್ಲ, ನಾವು ಭಾಳ ಡಿಫ್ರೆಂಟ್ ನಡೆದೇವಿ. ಪರಮಾತ್ಮ ಹಿಂಗಿಲ್ಲ. ಪರಮಾತ್ಮ ವಿಭೂತಿ ಹಚ್ಕೊಂಡು ಸಿಗ್ತಾನೋ, ಗಂಧ ಹಚ್ಕೊಂಡು ಸಿಗ್ತಾನೋ, ಗುಡಿ ಹೋಗಿ ಸುತ್ತ ಸಿಗ್ತಾನೋ, ನಿನ್ನ ಭಾವ ಹಂಗೆ ಮಾಡಿ, ನಿನ್ನ ಕರ್ಮ ಹಂಗೆ ಮಾಡಿ, ನಿನ್ನ ಶುದ್ಧ ಭಾವ ಮಾಡಿ, ನಿನ್ನ ಕರ್ಮ ಅಂತದಿರಲಿ, ಪರಮಾತ್ಮ ಅದ. ಇವೆಲ್ಲ ಪಾರ್ಟ್ ಬೇಡ. ಮಂದಿ ಕಣ್ಣ ಕಾಣಿಸ್ಬೋದು. ನಾ ವಿಭೂತಿ ಹಚ್ಚವಿದ್ದಾಗ, ದಾಡಿ ಬಿಟ್ಟಿದ್ದ, ಕಾವಿ ಹಾಕಿದ, ಗುಡಿಯಾಗ ಕುಂತಿದ್ದ, ಗುಂಪತ್ ಕುಂತಿದ್ದ, ಪಂಢರಪುರಕ್ಕೆ ಹೋಯ್ತಾ, ತುಳಜಾಪುರಕ್ಕೆ ಹೋಯ್ತಾ, ನಾ ಆ ದೇಶ ಹೋಯ್ತಾ, ಈ ಊರಿಗೆ ಹೋಯ್ತಾ, ಹೋಯ್ತಾ ಅಂತಿರ್ಬೇಕು ಮಂದಿಗಳಿಗಂದ್ರೆ ಪರಮಾತ್ಮ ಭಾಳ ದೂರ ಅದ. ಪರಮಾತ್ಮ ಒಳಗೇನು ದೂರ ಇಲ್ಲ, ಆದ್ರೆ ಅವನಿಗೆ ನಾವು ಭಾಳ ಡಿಫ್ರೆಂಟ್ ಇದ್ದೀವಿ. ಕ್ರಿಯೆಯಿಂದ ಪರ್ಯಾಯ, ಸೋಲಿನ ಪರ್ಯಾಯ, ಸಮಾಜದ ಪರ್ಯಾಯ, ಜೀವನದಾಗ ಮಂದಿ ಹುಚ್ಚಲ್ಲ ನಿನಗೆ. ಇಲ್ಲಿ ಪಂಢರಪುರದಾಗ ಒಂದು ಗಾಡ್ಗೆ ಬಾಬಾ ಅಂತಿದ್ರು ಅಂತಲ್ಲ, ನಾನು ನೋಡಿಲ್ಲ, ಬಟ್ ಅಂದಿನ ಕೇಳಿದ. ಅವ್ರು ಬೇಕಾದ್ರೆ ಮೈಗೊಂದು ಮೈ ಚುಚ್ಕೋತಿರಂತ, ಒಂದು ಚಾಕು ತಗೊಂಡು ಕೊಯ್ಕೋತಿರಂತ, ರಕ್ತ ಬರಬೇಕು, ಕೀವು ಬರಬೇಕು, ಮೈಯೆಲ್ಲ ಕುಣೋಣ ಕೊಡ್ಬೇಕು, ಇಪ್ ಕೂಡಿಸ್ಬೇಕು, ಮಂದಿಯೆಲ್ಲ ಅದಕ್ಕೆ ನೋಡಿ ದೂರ ಹೋಗ್ಬೇಕು. ಏ ಹುಚ್ಚನ ಹುಚ್ಚನ ಬೇಕು. ಶರಣರು ಹಂಗೆ ಹೋಗ್ಯಾರವ್ರು, ಅವ್ರು ಶರಣರು, ಅವ್ರು ಸಂತರು, ಪರಮಾತ್ಮ ಪ್ರಿಯವರು, ಪರಮಾತ್ಮ ಕರ್ಸ್ಕೊಳಂಥವ್ರು, ಪರಮಾತ್ಮ ಉಳಿಸ್ಕೊಳಂಥವ್ರು, ಅವ್ರು ಅಂಥವ್ರು. ಲಾಕ್ ನಾವು ಮಾರ್ಕೆಟ್ದಾಗ ಕುಂತು ನಾವು ದಿನ ನಮಗೆ ಕಾಲು ಬೀಳಟ್ ಬರ್ರಿ, ನಮ್ದು ಇದು ಮಾಡಿಟ್ ಬರ್ರಿ, ನಮ್ಮ ಫೋಟೋ ಮನೆ ಹಾಕ್ರಿ, ನಮ್ಮ ಪೂಜೆ ಮಾಡಿರಿ, ಇವೆಲ್ಲ ಏನು ಪಾರ್ಟ್ ಅವ ಇವೆಲ್ಲ? ಇವೆಲ್ಲ ಭಾಳ ದೂರ ಮಾತದ, ಇವು ಖಟ್ಕರ್ ಮಾತವ ಇವೆಲ್ಲ. ಖಟ್ಕ ಆಗಬೇಕಾಗಿಲ್ಲ. ಪರಮಾತ್ಮ ಖಟ್ಕ ಪರಮಾತ್ಮ ಭಾಳ ದೂರನ. ಯಾಕಂತ ಕೇಳಿದ್ರೆ ಒಂದು ಶರಣ ಒಂದು ವಿಚಿತ್ರ ಒಂದು ಪಾರ್ಟ್ ಮಾಡ್ತಾನಲ್ಲೋ, ಅಂಜಿ ಒಂದು ಪರಮಾತ್ಮ ಸಲ ಕೊಡ್ತಾನಲ್ಲ ಅಂದ್ರೆ ಅವನಿಗೆ ಪರಮಾತ್ಮ ಯಾಕೆ ಮಚ್ಚಲ್ಲ ಹೇಳ್ರಿ? ಅವನು ಏನು ಬೇಕಾಗಿತ್ತು? ಗಾಡ್ಗೆ ಬಾಬಾಗ ನಾನು ನೋಡಿಲ್ಲ, ಅವ್ರ ಮಠಕ್ಕೆ ಹೋಗಿಲ್ಲ, ಸ್ವಲ್ಪ ನಾವು ಯಾಗೋ ಪಂಢರಪುರಕ್ಕೆ ಹೋಗಿದ್ದ ಅಂದ್ರೆ ಕೇಳಿದ. ಮೈ ತುಂಬ ಚುಚ್ಕೊಂಡು, ಮೈ ತುಂಬ ಕುಯ್ಸ್ಕೊಂಡು ರಕ್ತ ಬರ್ತಿತ್ತು, ಕೀವು ಬರ್ತಿತ್ತು, ಮೈ ತುಂಬ ಇರು ಆಗಲಿ, ನೊಣ ಆಗಲಿ ಜುಮ್ ಅಂತ ಅಂತ. ಅಂಥ ಜಾಗದಾಗ ಪರಮಾತ್ಮ ನೆನೆಸ್ತಾರೆ, ಅಂಥ ಸಂಕಟದಾಗ ಮಂದಿ ಹುಚ್ಚ ಅಂತಿದ್ರು, ಹುಚ್ಚನ ಹುಚ್ಚನ. ಬಟ್ ಲಾಸ್ಟಿಗೆ ಇವತ್ತು ಅವ್ನ ಫೋಟೋ ನಮ್ಮ ಮನೆಯಾಗ ಪೂಜೆ ಮಾಡ್ತೀವಿ, ಅವ್ನ ಗುಡಿ ಸುತ್ತ ಹರಡ್ತೀವಿ. ಇಂಥ ಭಾವ ಬರಲಿ, ಇದಕ್ಕೆ ಪರಮಾತ್ಮ. ನಾಲ್ಕು ಮಂದಿ ಶಾಣತನ ಮಾತು ಹೇಳ್ಬೇಡು, ಶಾಣತನ ಯಾವ್ದು ಕಳ್ಳು, ಯಾವ ಶಾಣತನ ಹೇಳ್ತಾನೆ, ಕಳ್ಳು ಹೇಳ್ತಾನೆ ಶಾಣತನ ಮಾತು. ಯಾವ ಮಾರ್ಕೆಟ್ದಾಗ ಹೇಳ್ತಾನೆ, ಯಾವ ಗಂಧ ಹಚ್ಕೊಂಡು ವಿಭೂತಿ ಹಚ್ಕೊಂಡು ಮಾತು ಹೇಳ್ತಾನೋ ಕಳ್ಳ ಇರ್ತಾನವ. ಯಾಕಂತ ಕೇಳಿದ್ರೆ ಮಂದ್ಯಾಗ ಶಾಣತನ ಹೇಳಿ ನಾಲ್ಕು ಮಂದಿಗೆ ರೊಕ್ಕ ತೊಗೊಂಡು ಮನೆಗೆ ಹೋಗಿ ಸಂಸಾರ ಮಾಡ್ತಾನವ.
ಇದು ಬೇಕಾಗಿಲ್ಲ. ನಂಬಿಟ್ಕೊರಿ, ಯಾವ ಮಾರ್ಕೆಟ್ದಾಗ ಮಾತು ಹೇಳ್ತಾನೋ ಅವ ಎಲ್ಲಕ್ಕಿಂತ ಕಳ್ಳನ. ಫಸ್ಟು ಅವ್ನ ಮಾತು ಕೇಳಬೇಡ್ರಿ. ದುಡಿಮೆ ಯಾವ ದುಡಿತಾನೋ ದುಡ್ದಂಥ ಮಾತು ಕೇಳಿ, ನಡೆದಂಥ ಮಾತು ಕೇಳಿ, ನಡೆದಂಥ ನುಡಿದಂಥ ಮಾತು ಕೇಳಿ. ಯಾವ ಮಾತು ಹೇಳ್ತಾನೋ ಎಂದೋ ಹೇಳಿ ನಡಿಲ್ಲ. ಅವನಿಗೆ ಎರಡು ಹೆಂಡ್ರು, ನಾಲ್ಕು ಮಂದಿ, ಎಂಟು ಮಂದಿ, ಅವನಿಗೆ ಬಾಸು ಉಗ್ಸಡಿ ಮಂದಿ ಬಾಯಿ ಬಡ್ದು ಮಂದಿ ಬಡ್ಕೊತಾನವ. ಅವಾಗ ಕಳ್ಳ ಎಲ್ಲಕ್ಕಿನ್ನ ಕಳ್ಳ ಬೇಕು ಬಳಿಕ ಅವ್ನ ಮಾತು ಕೇಳೋದು ಬೇಕಾಗಿಲ್ಲ. ಯಾವ ಪುರಾಣ ಕೇಳಲ್ಲ, ಯಾವ ಪುಸ್ತಕ ಕೇಳಲ್ಲ, ಎಂಥದೇ ಕೇಳಲ್ಲ, ಎಂಥ ವಚನ ಕೇಳಲ್ಲ. ಅದು ಅವನ ಡೇಂಜರ್ ಯಾವಿಲ್ಲ. ತನ್ನ ಹೊಟ್ಟೆ ಕುರ್ತಾಗ ಎಲ್ಲ ಮಾಡ್ತಾನೆ. ಬಟ್ ಯಾಕಂತ ಕೇಳಿದ್ರೆ ಮೈಲಿತಿ ಮಾಡೋ ಜೀವನ ಯಾವಾಗ ತಿಂದಿಲ್ಲ, ಕಳ್ಳು ತಿಂದೇನೋ ಎಲ್ಲೋ. ನಾವು ಯಾವಾಗಲೂ ಕಳ್ಳು ಕಾಲು ಬಿದ್ದೇವೆ ಎಂದು ನಾವು ಎಂದೂ ಸಾಧು ಕಾಲು ಬಿದ್ದಿಲ್ಲ, ನಾವು ಎಂದೂ ಪುಣ್ಯಾತ್ಮ ಕಾಲು ಬಿದ್ದಿಲ್ಲ, ನಾವು ಎಂದೂ ಒಂದು ಶಕ್ತಿ ಉಳ್ಳಂಥ ವ್ಯಕ್ತಿ ಕಾಲು ಬಿದ್ದಿಲ್ಲ, ಎಂದೂ ಸತ್ಯ ವಸ್ತು ನಡೆಯುವಂಥ ವಸ್ತು ಕಾಲು ಬಿದ್ದಿಲ್ಲ, ಸತ್ಯ ವಸ್ತು ನಾವೇನು ತಿಳ್ಕೊಂಡಿಲ್ಲ, ತಿಳಿಯೋಕ್ಕಾಗಿಲ್ಲ. ಎಂದು ನಾವು ಕಳ್ಳೂರು ಕಾಲು ಬಿದ್ದೇವೆ, ನಾವು ಎಂದು ಕಳ್ಳೂರು ಸನ್ಮಾನ ಮಾಡಿದ್ದೇವೆ, ನಾವು ಎಂದು ಕಳ್ಳೂರಿಗೆ ಮಾನ ಕೊಟ್ಟಿದ್ದೇವೆ, ನಾವು ಎಂದು ಕಳ್ಳೂರಿಗೆ ನಾವು ಸನ್ಮಾನ ಕೊಟ್ಟಿದ್ದೇವೆ. ಇವತ್ತಿನ ಜಗಭರಿತ ಇಲ್ಲಿ ತನಕ ಬಂದು ಜಗದೊಳಗೆ ಎಂದೂ ಮೆಹನತಿ ಮಾಡೋ ವ್ಯಕ್ತಿ ಎಂದೂ ಯಾರು ಅವನಿಗೆ ಯಾವ ಕಿಮ್ಮತ್ತು ಸಿಕ್ಕಿಲ್ಲ, ಸಿಗೋದೂ ಇಲ್ಲ. ಯಾವ ಒಳ್ಳೆ ಭಕ್ತಿ ಮಾಡ್ಬಿಡ್ತಾನೆ ಎಂದೂ ಮಾರ್ಕೆಟ್ದಾಗ ಬಂದಿಲ್ಲ ಅವ, ಒಂದು ಶಾಲ್ ಹಚ್ಕೊಂಡು ಹೋಗಿಲ್ಲ ಅವ. ಯಾಕಂದ್ರೆ ಶಾಲ್ ಬೇಕಾಗಿಲ್ಲ, ಪರಮಾತ್ಮ ಬೇಕಾಗಿಲ್ಲ ಅವ. ನಮ್ಮಂತ ಕಳ್ಳೂರು ಬೇಕು, ಶಾಲ್ ಬೇಕು, ಹೂವು ಬೇಕು, ಹುಣ್ಸರ ಬೇಕು, ಫೋಟೋ ಬೇಕು, ಪುಸ್ತಕ ಬೇಕು, ಇವೆಲ್ಲ ನಾಟಕ ಅವೆಲ್ಲ. ಇವೆಲ್ಲ ನಮ್ಮ ಕಣ್ಣಿಗೆ ಕಾಣಿಸ್ತೋ ಇದು ಪರಮಾತ್ಮ ಪರ್ಯಾಣ. ಇದಕ್ಕೆ ನಾವು ಮೆಸ್ದೇವ್ ನಾವು ಜೀವನದಾಗ ಅದ್ಗೋದಿ ಪ್ರಾಪ್ತಿ ಐತೇವಿ. ಇದಕ್ಕಿನ ಹರಗುರು ಚರಮೂರ್ತಿ ಯಾಕೆ ಏಕಾಂತ ಹೋದು, ಭೂಯರ್ದಾಗ ಯಾಕೆ ಹೋದು, ಭೂಯರ್ ಕಲ್ಲು ಕಡ್ಕೊಂಡು ಒಳಗೆ ಯಾಕೆ ಕುಂತು, ನೀರಾಗ ಯಾಕೆ ಕುಂತು, ಗಿಡ ಮ್ಯಾಗ ಯಾಕೆ ಕುಂತು, ಊರಿಗೆ ಬಿಟ್ಟು ದೂರ ಯಾಕೆ ಕುಂತು? ಏಕಾಂತದೊಳಗೆ ಪರಮಾತ್ಮ ಸಿಗ್ತಾನ. ಏಕಾಂತದೊಳಗೆ ಭಾಳ ಕುಚ್ಚದ, ಭಾಳ ಕುಚ್ಚ ಪ್ರಾಪ್ತಿ ಅದ. ಯಾಕಂತ ಕೇಳಿದ್ರೆ ಅವು ಎಲ್ಲಿ ಬಿ ನಾ ಹುಟ್ಟೋದಕ್ಕಿಂತ ಮೊದಲು ಎದೆಯಲ್ಲಿ ತುಂಬಿದ್ದು ಹಾಲ. ಪರಮಾತ್ಮ ನಿನ್ನ ಎಂಥ ನೀಲ, ಎಂಥ ಅಗದ ನೀಲ ಅಂತ ಗಾನ ಅದಲ್ಲ ಒಂದು. ಪರಮಾತ್ಮ ನಿಮ್ಮ ನೀಲ ಅಜ್ಞಾನಿಗೇನು ಬಲ್ಲ, ಪರಮಾತ್ಮ ನಿಮ್ಮ ನೀಲ ಅಜ್ಞಾನಿಗೇನು ಬಲ್ಲ. ನಾ ಹುಟ್ಟಲ್ದಕ್ಕಿಂತ ಮೊದಲ ಎದೆಯಲ್ಲಿ ತುಂಬಿದು ಹಾಲ, ಹಾಲ ನಿಲ್ಲೆದು ಬೆಳೆದಿ ಬಾಲ, ಅದು ಎಂತ ಅಗದ ನೀಲ. ಪರಮಾತ್ಮ ಅವನ ನೀಲ ಯಾರಿಗೆ ತಿಳಿದು ಹೇಳ್ರಿ? ಜಗದಾಗ ನಾ ಹುಟ್ಟಗಿಂತ ಪೈಲೆ ಅನ್ಸಲ ಅನ್ನ ಉಣ್ಸ್ಯಾನ, ನಾ ಹುಟ್ಟಗಿಂತ ಪೈಲೆ ಅರ್ಬಿ ಉಣ್ಸ್ಯಾನ, ನಾ ಹುಟ್ಟಗಿಂತ ಪೈಲೆ ಜೀವನದಾಗ ಎಲ್ಲ ಸಿಸ್ಟಮ್ ಮಾಡಿಕ್ಯಾನ. ನೋಡ್ರಿ, ನಾವು ಯಾಗಾರ ಒಂದು ಮನೆಗೆ ಹೋದೇವು ಅಂದ್ರೆ 1 ಗಂಟೆ, 1 ಗಂಟೆ, 2 ಗಂಟೆ, 3 ಗಂಟೆ ಕೊಡ್ತೇವೆ. ಒಂದು ಸಲ ಚಾಯ್ ಮಾಡಿಕೊಂಡ್ರೆ ಮತ್ತೊಮ್ಮೆ ಚಾಯ್ ಮಾಡ್ಲಾಕ ಮಾಡೋರು ಜಡದ, ನಮ್ಗೆ ಕುಡ್ಲರು ಜಡದ. ಆದ್ರೆ ಪರಮಾತ್ಮ ನಾವು ಹುಟ್ಟಕ್ಕಿಂತ ಪೈಲೇನೂ ಅನ್ನ ನೀರೆಲ್ಲ ಮಾಡಿಕ್ಕಿದಂದ್ರೆ ಅವ್ನ ಎಂಥ ಉಪಕಾರ ಅದ. ನಮ್ಮ ಸಲಕ್ಕೆ ಏನು ಮಾಡಿಲ್ಲ, ಏನು ಮಾಡೋವಿಲ್ಲ. ಬಟ್ ಅವನಿಗಾಗಿ ನಾವು ಏನು ಮಾಡ್ತೀವಿ? ಒಂದು ಸಲ ಒಂದು ದಿನದಾಗ ಒಂದು thanks ಮಾಡಿದ್ದೆ ಅವನಿಗೆ, ಯಪ್ಪ ಭಾಳ ದೊಡ್ಡವಿದ್ದೆವು, ಭಾಳ ಚಂದ ಇದ್ದೆವು, ಭಾಳ ಉಪಕಾರ ಮಾಡಿ. ಒಂದು ದಿನದಾಗ ಒಂದರ ಪರಮಾತ್ಮ ನೆನೆಸಿದ ಒಂದರ, ಯಪ್ಪ ಭಾಳ ಒಳ್ಳೆ ಮಾಡಿದ ಪರಮಾತ್ಮ, ಒಂದು ಗ್ಲಾಸ್ ನೀರು ಕೊಟ್ಟಿದ್ದಪ್ಪ, ಒಂದು ಇವತ್ತು ತನ್ನ ಚಪಾತಿ ಉಂಡಿದ, ಪೂರಿ ಉಂಡಿದ, ಇವತ್ತು ಈ ತೀಜ್ ಉಂಡಿದ, ಎಂದ್ರ thanks ಕೊಟ್ಟಿದ್ದೇವ? ಎಂದ್ರ ಅವ್ನ ಅಂತರಾತ್ಮ ನಂಬಿದೇವ, ಪರಮಾತ್ಮ ಎಲ್ಲಿದ್ದೆಪ್ಪ ಒಳ್ಳೇದು ಮಾಡಿದಂತ ಅಂದಿದ್ದೇವ? ಅದೆಂದೂ ಅಂದಿಲ್ಲ.
ನಮ್ಮಂಥ ಪಾಪಿ, ನಮ್ಮಂಥ ನೀಚ, ನಮ್ಮಂಥ ಹುಚ್ಚ, ನಮ್ಮಂಥ ದಲಿಂದ್ರ ಜೀವನದಾಗ ಯಾವನೂ ಇಲ್ಲ. ಅವನಿಗೆ ಅವ್ನು ನನ್ನ ತಿಂದ ಅವನಿಗೆ ಎಂದೂ ನೆನೆಸಿಲ್ಲ, ಅವ್ನು ನನ್ನ ತಿಂದ ಅವನಿಗೆ ಎಂದೂ ಕೇಳಿಲ್ಲ. ನಾವು ಬರೇ ನಮ್ಮಂಥ ಕಳ್ಳೂರಿಗೆ ಯಾವನೂ ಜೀವನದಾಗ ಅವನಿಗೆ ಭಾಳ ನಂಬಿದ ಬಳಿಕಂದ್ರೆ ಅನ್ನ ಯಾರ್ದು ನೀರು ಯಾರ್ದು. ಇವತ್ತು ನಾವು ನಂಬ್ಲತ್ತೀವಿ ಯಾರಿಗೆ, ನಾವು ಹೇಳತ್ತೀವಿ ಯಾರಿಗೆ? ಜೀವನದಾಗ ಭಾಳ ತಿಳ್ಕೊಂಬದ, ಭಾಳ ತಿಳ್ಕೊಂಡು ಭಾಳ ಉಳಿತದ. ಯಾಕಂದ್ರೆ ಏಕಾಂತದೊಳಗೆ ಭಾಳ ಕುಚ್ಚು ಬುದ್ಧಿ ಪ್ರಾಪ್ತಿ ಐತದ. ಏಕಾಂತದೊಳಗೆ ಪರಮಾತ್ಮ ಅದಾನ. ಏಕಾಂತದೊಳಗೆ ಭಾಳ ಕುಚ್ಚು ಶಾಂತಿ, ತೃಪ್ತಿ, ಆನಂದ ಪ್ರಮಾಣ ಪ್ರಾಪ್ತಿ ಎಲ್ಲ ಸಾಧ್ಯದ. ಲೊಲ್ಲಿದಾಗ ಏನಿಲ್ಲ, ಲೊಲ್ಲಿದಾಗ ಇದು ಹೋದ ಮತ್ತು ಮತ್ತದಕ್ಕಿಲ್ಲ. ಜೀವನದೊಳಗೆ ಏಕಾಂತ ನಾವು ಎಲ್ಲಿರ್ತೇವೆ ಅಲ್ಲಿ ನಮ್ಮ ಮನೆ ಇರಲಿ, ಮನೆ ಭೀ ಏಕಾಂತ ಸ್ವರೂಪಿಕ್ ಭೀ ಏಕಾಂತದೊಳಗೆ ಏಕ ಏಟ್ ಐತೋ ಆಟ ಮಂದಿ ವಿಷಯ ಪರಿಯಾಗಿ ನಾವು ಏಕಾಂತ ಭಾಳ ಕೃಷಿ ಮಾಡಿ ಮಂದಿ ಮಾತೇ ಬೇಡ, ಬೈಲು ಯಾಕೆ ಬೈಲು ಯಾನಲ್ತೆ ಅಲ್ಲಿ ಆ ಏಟ್ ಆಡ್ತಾವ ಗಾಳಿ ಹೋಯ್ತಾ ಹೋಗ್ಲಿ, ನೀನು ಗಲತ್ ಮಾಡ್ಲಕ್ಕೆ ಹೋಗ್ಬೇಡ, ನಿನ್ನ ಕರ್ಮ ಗಲತ್ ಮಾಡ್ಲಕ್ಕೆ ಹೋಗ್ಬೇಡ, ನೀ ಎಂದೂ ಹಾಳಾಗಬೇಡ, ನೀ ಎಂದೂ ಮಂದಿ ತೊಗೊಳಕ್ಕೆ ಕೊಡಬೇಡ. ನನ್ನ ಇಷ್ಟ ನಂಗೆ ಭಾಳ ಅದ, ನಮಗೆ ಭಾಳ ಅದ ಜೀವನದೊಳಗೆ. ಯಾವಾಗ ನಮಗೆ ಅದೊಂದು ತಿಳಿತೋ ಜೀವನ ಧನ್ಯ ಆಯಿತು. ಯಾವಾಗ ನಮ್ಮ ಜೀವನ ನಮ್ಗೆ ತಿಳಿತೋ ಜೀವನದ ಭಾಳ ಉಳಿತು. ಜೀವನದ ನನಗೆ ನಂಗೆ ಯಾವ ತಿಳಿದಿಲ್ಲೋ ನನ್ನ ಜೀವನ ಎಂದೂ ತಿಳ್ಕೊಂಡಿಲ್ಲ, ನನ್ನ ಜೀವನ ವ್ಯರ್ಥವೇ ಇತ್ತು, ಬಂದ ಜನ್ಮ ವ್ಯರ್ಥ ಆಯ್ತು ತಿಳ್ಕೊರಿ. ಯಾಕಂತ ಕೇಳಿದ್ರೆ ಪುಣ್ಯಾತ್ಮಗಳೇ, ನಾವು ಎಲ್ಲಿದ್ದೇವೆ ಹ್ಯಾಂಗಿದ್ದೇವೆ ನಮ್ಮ ನಾವು ತಿಳ್ಕೊರು ಫಸ್ಟ್ ಪಾಯಿಂಟ್. ಮಂದಿ ತಿಳ್ಕೊಬೇಕಾಗಿಲ್ಲ, ಮಂದಿ ಹೇಳಬೇಕಾಗಿಲ್ಲ. ಯಾವಾಗ ನಮ್ಮನ್ನ ತಿಳ್ಕೊಳಕ್ಕೆ ಕೊಡ್ತೇವೋ, ನನ್ನ ಕೈಲಿ ಇವತ್ತು ಎಷ್ಟು ಪಾಪ ಆಯಿತು, ಎಷ್ಟು ಪುಣ್ಯ ಆಯಿತು, ಎಷ್ಟು ನಾ ನನ್ನ ಕಾಲಾಗ ಏಟು ಇರು ಸತ್ತು, ಎಷ್ಟು ನನ್ನ ಒಳ ನಾ ಏಟು ನನ್ನ ಮನುಷ್ಯನ ಬದ್ ಬಂತು, ನನ್ನ ಮನುಷ್ಯನ ಏಟು ಕೆಟ್ಟ ವಿಚಾರ ಬಂತು, ಒಂದು ಜಾಗದ ಹೊತ್ತು ಕುಂತು ಲೆಕ್ಕ ಮಾಡಿ ಪರಮಾತ್ಮ ಈ ತಪ್ಪು ಮಾಡಿದ, ರೇಟ್ ಮಾಡಿದ, ವಿನಯ ಭಾವದಿಂದ ಪರಮಾತ್ಮಗೆ ಯಾವಾಗ ಹೇಳ್ತೇವೋ ಅದಕ್ಕಿಂತ ಪುಣ್ಯ ಲೋಕದಾಗ ಇದು ಇಲ್ಲ. ಸಂಪತ್ತು, ಅಷ್ಟೈಶ್ವರ್ಯ, ಕಿಮ್ಮತ್, ಕೀರ್ತಿ, ಮಾನ, ಸಮ್ಮಾನ, ಬೆಲೆ ಇದು ಆದಂತೆ ಜನ್ಮ ಸಾರ್ಥಕ ಅಂತ ಎಂದೂ ಅನ್ಕೋಬೇಕಾಗಿಲ್ಲ. ಎಲ್ಲಿ ನಾವು ಏನಿಲ್ಲೋ ಅಲ್ಲಿ ಪರಮಾತ್ಮನ ಧ್ಯಾನ ಎಲ್ಲದೋ, ಪರಮಾತ್ಮನ ಮನನ ಎಲ್ಲದೋ, ಅದಕ್ಕೆ ಸರ್ವಕ್ಕೆ ಸಂಪತ್ಕಿಂತಲೂ ಸರ್ವಯಾಮಿ, ಅದಕ್ಕಿಂತ ಶ್ರೇಷ್ಠವಾದ ಜೀವನದಲ್ಲಿ ಮತ್ತೆ ಇಲ್ಲ. ನಾವು ಜೀವನ ಹತ್ರ ಹೊತ್ತಿನಾಗ ಯಾವಾಗಲೂ ಅವನಿಗೆ ಅರ್ಪಣೆಯಾಗಿ ಅವನ ಬಳಿ ಯಾವಾಗಲೂ ಬಗ್ಗೆ ಕೇಳಿ ವಿನಯ ಭಾವದಿಂದ ಹ್ಯಾಂಗೆ ತಾಯಿ ತೊಡೆ ಮೇಲೆ ಕೂಸು ಏಟ ಮಸ್ತ್ ಇರ್ತದೆ ಹಂಗೆ ನಾವು ಅವನು ನಾವು ಯಾವಾಗ ಕಾಮಕ್ಕೆ ಲೋಭ ಮತ್ಸರ ಮದ ಮತ್ಸರ ಅಳದು ನಾವು ಯಾವಾಗ ಅವನೊಳಗೆ ಇರ್ತೇವೋ ನಾವು ಭಾಳ ಆನಂದಾಗಿರ್ತೇವೆ. ಇವತ್ತಿನ ಮಾಡಿದ ಹೊತ್ತಾಗೆ ತಾವೆಲ್ಲ ಸದಾಭಕ್ತ ಮುಕ್ತಿವಂತರಾಗ್ರಿ. ಯಾಕಂತ ಕೇಳಿದ್ರೆ ಏಕಾಂತದೊಳಗೆ ಭಾಳ ಕುಚ್ಚದ, ಏಕಾಂತ ಇಲ್ಲ ಜೀವನ ಇಲ್ಲ, ಏಕಾಂತ ಸಬ್ ಕುಚ್ ಅದ, ಏಕಾಂತದೊಳಗೆ ಅದ್ಭುತ ಶಕ್ತಿ ಅದ. ಏಕಾಂತ ಇರೋಕೆ ಖುಷಿ ಮಾಡರಿ. ಒಬ್ಬರು ಎಟ್ಟಿರ್ತೇವೆ ಆಟ್ ಚಂದ ಇರ್ತದ, ಒಬ್ಬರು ಭಾಳ ಮಹತ್ವ ಅದ, ಒಬ್ಬರದಾಗ ಒಂದು ವಿವೇಕ ಪ್ರಾಪ್ತಿ ಆಯ್ತದ, ಒಬ್ಬರದಾಗ ಅಜ್ಞಾನ ಹೋಯ್ತದ. ಒಬ್ಬರು ಇರೋಕೆ ಖುಷಿ ಮಾಡರಿ, ಜನ್ಮ ಸಾರ್ಥಕ ಮಾಡರಿ. ಆ ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ದರಾಮ ನಮ್ಮೆಲ್ಲರೂ.